ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಆಯ್ತು, ಈಗ ಡಿನ್ನರ್ ಸಭೆ. ಸಿಎಂ ಡಿಸಿಎಂ ಬೆನ್ನಲ್ಲೇ ಪರಂ ಸಾಹುಕಾರ್ ಡಿನ್ನರ್ ಮೀಟಿಂಗ್ ಅನ್ನ ನಡೆಸೋದಕ್ಕೆ ತಯಾರಿಗಳಾಗಿದೆ. ನಿನ್ನೆ ರಾತ್ರಿ ಡಿನ್ನರ್ ನೆಪದಲ್ಲಿ ನಡೀತಾ ಮಹತ್ವದ ಮಾತುಕತೆ. ಈಗಾಗಲೇ ಈ ಡಿನ್ನರ್ ಮೀಟಿಂಗ್ ಆಗೋಗ್ಬಿಟ್ಟಿದೆ. ಸೊ ಡಿನ್ನರ್ ಮೀಟಿಂಗ್ ನಲ್ಲಿ ಚರ್ಚೆ ಆಗುತ್ತಾ ಬ್ರೇಕ್ಫಾಸ್ಟ್ ಟಾಕ್ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಆಪ್ತ ಬಣದ ಸಚಿವರಲ್ಲಿ ಕುತೂಹಲಗಳು ಕೂಡ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿಲ್ಲ, ಏನೆಲ್ಲ ಚರ್ಚೆಗಳಾಯ್ತು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹೇಳಿಕೆಯ ಬೆನ್ನಲ್ಲೇ ಇದೀಗ ಡಿನ್ನರ್ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆಗಳಾಯ್ತು ಅನ್ನೋದು ಒಂದ್ ಕಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ವೇಳೆ ಚರ್ಚೆ ಮಾಡಿದ್ದೇನು? ನಾಯಕತ್ವ ವಿಚಾರದಲ್ಲಿ ಒಮ್ಮತದ ಅಭಿಪ್ರಾಯಕ್ಕೆ ಬಂದ್ರ? ನಾವು ಸಿಎಂ ಪರ ಲಾಬಿ ಮಾಡಿದ್ದಕ್ಕೆ ಏನು ಉಪಯೋಗ? ಸಿಎಂ ಡಿಸಿಎಂ ಒಮ್ಮತದ ಅಭಿಪ್ರಾಯಕ್ಕೆ ಬಂದ್ರೆ ನಮ್ ಕಥೆ ಏನು? ಸಿಎಂ ಡಿಸಿಎಂ ಅಭಿಪ್ರಾಯಕ್ಕಷ್ಟೇ ಮನ್ನಣೆ ನೀಡ್ತಾರಾ ವರಿಷ್ಠರು? ಮುಂದೇನ್ ಮಾಡಬೇಕು ಅಂತ ಹೇಳಿ ಸಿಎಂ ಆಪ್ತ ಸಚಿವರು ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿಯೇ ಈ ರೀತಿಯಾದಂತಹ ಆತಂಕಗಳು ಹೆಚ್ಚಾಗೋದು ಕಾಮನ್. ಅದೇ ರೀತಿಯಾಗಿ ಈಗ ಇರುವಂತಹ ಸಚಿವರುಗಳು ಕೂಡ, ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಂತಹ ಸಚಿವರುಗಳು ಕೂಡ ಇದೀಗ ಚರ್ಚೆಯನ್ನ ಮಾಡಿದ್ದಾರೆ. ಮುಂದೆ ಏನು, what next? In case ಅವರಿಬ್ರು ಕಾಂಪ್ರಮೈಸ್ ಆಗ್ಬಿಟ್ರೆ, ಸಿಎಂ ಬದಲಾವಣೆ ಆಗ್ಬಿಟ್ರೆ ನಾವೆಲ್ಲ ಎಲ್ಲಿಗೆ ಹೋಗೋದು? ಹಾಗಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಿ ತಪ್ಪಾಯ್ತಾ? ಈ ರೀತಿಯಾದಂತಹ ಗೊಂದಲದಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ ಕೆಲ ಸಚಿವರು. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ದುರ್ಗೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದುರ್ಗೇಶ್, ಸಹಜವಾಗಿ ಇದೀಗ ಕೆಲ ಸಚಿವರಿಗೆ ಡವ ಡವ ಶುರುವಾದಂತೆ ಕಾಣಿಸ್ತಾ ಇದೆ. ಕಾರಣ ಈ ಸಿಎಂ ಡಿಸಿಎಂ ಇಬ್ರು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರಾ? ಸಿಎಂ ಬದಲಾವಣೆ ಆಗ್ಬಿಡುತ್ತಾ? ಹಾಗಿದ್ರೆ ಸಿಎಂ ಪರ ಬ್ಯಾಟ್ ಮಾಡಿ ಏನ್ ಪ್ರಯೋಜನ ಅನ್ನುವಂತಹ ಗೊಂದಲದಲ್ಲಿದ್ದಾರಾ ಕೆಲ ಸಚಿವರು ಅಂತ?
ಖಂಡಿತ ರಮ್ಯಾ, C M Siddaramaiah, D C M D K Shivakumar ಇದೀಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡುವ ಮೂಲಕ ಹೈಕಮಾಂಡ್ ನಾಯಕರಿಗೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಜೊತೆಗೆ ನಾವಿಬ್ಬರು ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ ಅನ್ನುವಂಥ ಸಂದೇಶವನ್ನ ಕೂಡ ನೀಡಿರುವಂತದ್ದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರ ಬಣದಲ್ಲಿರುವಂತಹ ಕೆಲವೊಂದಿಷ್ಟು ಆಪ್ತ ಸಚಿವರಿಗೆ ಇದೀಗ ಆತಂಕ ಮೂಡಿರುವಂತದ್ದು. C M Siddaramaiah, D C M D K Shivakumar ಒಂದಾದ್ರೆ ನಮ್ಮ ಗತಿ ಏನು ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಪರಮೇಶ್ವರ್ ಮತ್ತು ಜಾರಕಿಹೊಳಿ ಅವರು ಒಂದು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ ಪ್ಲಾನ್ ಬಿ ಮಾಡ್ಕೊಂಡಿದ್ದಂತ ನಾಯಕರಿಗೆ ಈಗ ಒಂದಿಷ್ಟು ಆತಂಕ ಎದುರಾಗಿರುವಂತದ್ದು. ಯಾಕಂದ್ರೆ D C M D K Shivakumar ಅವರಿಗೆ ಅವಕಾಶವನ್ನ ತಪ್ಪಿಸಿ ತಾವು ಸಿಎಂ ಆಗಬೇಕು ಅನ್ನುವಂತ ತಂತ್ರವನ್ನೇನು ಹೂಡಿದ್ರು, ಅವರಿಗೆ ಇದೀಗ ಹಿನ್ನಡೆ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ದಲಿತ ಸಿಎಂ ಕೂಗೆತ್ತಿದಂತಹ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮುನಿಯಪ್ಪ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಹಲವಾರು ನಾಯಕರು ಇದೀಗ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗಲ್ಲ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಮುಂಬರುವ ಚುನಾವಣೆ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನೇ ಸಿಎಂ ಆಗಬೇಕು ಅನ್ನುವಂತ ಆಕಾಂಕ್ಷೆಯನ್ನ ಸತೀಶ್ ಜಾರಕಿಹೊಳಿ ಅವರು ನೀಡಿದ್ರು. ಜೊತೆಗೆ ಪರಮೇಶ್ವರ್ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ತರಿಗೆ ನಾನು ರೇಸ್ನಲ್ಲಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ರು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಸಿಎಂ siddaramaiah ಬದಲಾವಣೆ ಆಗದೇ ಇರೋದು ಒಂದ್ ಕಡೆ ಇವರಿಗೆ ಪ್ಲಸ್ ಆಗ್ತಾ ಇತ್ತು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ಏನಾದರೂ D C M D K Shivakumar ಅವರು ಅಧಿಕಾರವನ್ನ ಪಡೆದುಕೊಂಡ್ರೆ ಸಿಎಂ siddaramaiah ಅಧಿಕಾರ ತ್ಯಾಗದ ಮಾತುಗಳನ್ನು ಆಡ್ತಿದ್ದಾರೆ. ಹೀಗಾಗಿ ಏನಾದರೂ ಈ ರೀತಿಯ ಈ ರೀತಿಯ ಬದಲಾವಣೆ ಆದ್ರೆ ನಮ್ಮ ಗತಿಯೇನು ಅನ್ನುವ ನಿಟ್ಟಿನಲ್ಲಿ ಮೀಟಿಂಗ್ ಗಳನ್ನ ಮಾಡ್ತಿರುವಂತದ್ದು. ಸಹಜವಾಗಿ ದಲಿತ ಸಿಎಂ ಕೂಗೆದಿತ್ತು ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಒಂದು ದಲಿತ ಪ್ಲೇ ಕಾರ್ಡ್ ಮಾಡುವ ಮೂಲಕ ಸಾಕಷ್ಟು ತಾವು ಕೂಡ ಆಕಾಂಕ್ಷೆ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಹೀಗಾಗಿ ಇಬ್ಬರು ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ನಿನ್ನೆ ರಾತ್ರಿ ತಡರಾತ್ರಿ ಜಾರಕಿಹೊಳಿ ಅವರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. C M Siddaramaiah, D C M D K Shivakumar ಅವರು ಒಂದಾಗಿ ಅಧಿಕಾರ ಹಂಚಿಕೆಯನ್ನ ಏನಕ್ಕಾದ್ರೂ ಮಾಡಿಕೊಂಡ್ರೆ ನಮ್ಮ ನಮ್ಮ ಪಾಡೇನು ಅನ್ನುವಂಥ ನಿಟ್ಟಿನಲ್ಲಿ ಈಗ ಚರ್ಚೆ ಕೇಳಿ ಬರ್ತಾ ಇರುವಂತದ್ದು. ಸಹಜವಾಗಿ ಪರಮೇಶ್ವರ್ ಅವರು ಸತೀಶ್ ಜಾರಕಿಹೊಳಿ ಜೊತೆ ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾರೆ. ಆದ್ರೆ D C M D K Shivakumar ಅವರ ಮನೆಯಲ್ಲಿ ನಿನ್ನೆ ನಡೆದಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡುವೆ ಈ ಒಂದು ಡಿನ್ನರ್ ಮೀಟಿಂಗ್ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಮುಂದಿನ ನಡೆಯೇನು ಅನ್ನೋಂಥ ಬಗ್ಗೆ ಚರ್ಚೆಗಳಾಗ್ತಿದ್ದಾವೆ. ಸಹಜವಾಗಿ ಹೈಕಮಾಂಡ್ ನಾಯಕರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ, ಜೊತೆಗೆ ಬಜೆಟ್ ಆದ ಬಳಿಕ ಅಥವಾ ಬೆಳಗಾವಿ ಅಧಿವೇಶನ ಆದ ಬಳಿಕ ಏನಾದರೂ ಬದಲಾವಣೆ ಆದ್ರೆ ನಮಗೆ ಯಾವ ರೀತಿಯ ಸೆಟ್ ಬ್ಯಾಕ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಿರುವಂತದ್ದು.
Okay
ರಮ್ಯಾ.
ಓಕೆ thank you ತಮ್ಮೆಲ್ಲ ಮಾಹಿತಿಗೆ ದುರ್ಗೇಶ್.